ಮೊದಲು ಬಂದದ್ದು ನಮ್ಮ ಗಿಳಿ. ಅವ ಒಂದು ರೀತಿಯಲ್ಲಿ ವೇಷ ಹಾಕಿ ಬಂದ. ಆ ನಂತರ ಒಬ್ಬ ಕಪ್ಪೆಕಲ್ಲ ಅಂತ ಇದ್ದ, ಅವ ಬಂದ. ನಾನು ಯಾಕೆ ಹೇಳ್ತೇನೆ ಅಂದ್ರೆ, ಪ್ರತಿಯೊಂದು ನಾಟಕದಲ್ಲಿ ಪಾತ್ರಧಾರಿಗಳು ವೇಷಧಾರಿಗಳು ಬರುವಾಗೆ ಒಂದೊಂದು ಪಾತ್ರಧಾರಿ ಬಂದು ತನ್ನ ಪಾತ್ರ ಮಾಡಿಕೊಂಡು ಹೋಗ್ತಾ ಉಂಟು. ಅಲ್ಲಿ ಪೇಮೆಂಟ್ ಸಿಗ್ತದೆ, ಆನಂತರ ಅವರು ಕಾಣೆ ಆಗ್ತಾರೆ. ಗಿಳಿಯಾರು ಬಂದ ನಂತರ ಒಂದು ಕಪ್ಪೆಕಲ್ಲ ಅಂತ ಬಂದ, ಇನ್ನೊಬ್ಬ ಬೋಳಂಗಡಿ ಅಂತ ಕುಡುಕ ಒಬ್ಬ ಪತ್ರಕರ್ತ ಬಂದ, ಇನ್ನೊಬ್ಬ ಕಾರ್ಕಳದಲ್ಲಿ ಒಬ್ಬ ಯಕ್ಷಗಾನ ಪಾತ್ರಧಾರಿ ಬಂದ ವೇದಿಕೆಯಲ್ಲಿ. ಆ ನಂತರ ಒಬ್ಬ ಸ್ವಾಮಿ ಅಂತ ಹೇಳುವ ಕಪಟ ಸ್ವಾಮಿ ಸಹ ಬಂತು. ಆ ನಂತರ ಇಲ್ಲಿ ಕೊಚ್ಚೆ ಒಬ್ಬ ಬಂದ. ಒಂದು ರಿಕ್ಷಾ ಡ್ರೈವರ್ ವೇಷ ಹಾಕಿ ಒಬ್ಬ ಕೂತಿದ್ದ. ರಿಕ್ಷಾ ಡ್ರೈವರ್ನ ವೇಷ ಹಾಕಿ ಕೂತಿದ್ದ. ಅಲ್ಲಿ ಅವನನ್ನು ನಾವು ರಿಯಾಲಿಟಿ ಶೋದಲ್ಲಿ ಕೆಲವು ತಂದೆಲ್ಲ ವಿಡಿಯೋ ಮಾಡಿ ನಾವು ಹಾಕ್ತೇವೆ. ಒಂದು ಪದ್ಯಕ್ಕೆ ಡಾನ್ಸಿಗೆ ಹೋಗುವಾಗ ಮನೆಗೆ ಬಂದು ರಿಯಾಲಿಟಿ ಶೋಗೆ ಕೆಲವರನ್ನು ನಾವು ತೋರಿಸ್ತೇವೆ ಅವರ ಮನೆಯನ್ನು. ಹಾಗೆ ಇವನನ್ನು ರಿಕ್ಷಾ ಡ್ರೈವರ್ ಅಂಗಿ ಹಾಕಿ ಅವನ ಹೆಂಡತಿಯನ್ನು, ಇವನೇನ ಸಾಮಾಜಿಕ ಚಟುವಟಿಕೆ ಮಾಡಿದವ, ಸೌಜನ್ಯನ ಅತ್ಯಾಚಾರ ಆದ ನಂತರ ಸಹ ಇವ ಒಳ್ಳೆ ವ್ಯಕ್ತಿ, ಇವ ಸಾಮಾಜಿಕ ಚಟುವಟಿಕೆ ಮಾಡುವ ಅಂತ ಬಿಂಬಿಸಲಿಕ್ಕೆ ಒಂದು ಹೆಂಡತಿಯನ್ನು ತಂದು ಅಲ್ಲಿ ತೋರಿಸಿದ್ರು. ತಾವೆಲ್ಲ ನೋಡಿರ್ಬೋದು. ಆ ಹೆಂಡತಿಯನ್ನು ಎತ್ತಿಕೊಂಡು ಬರುದು, ಇವನು ಭಾರಿ ಚಿಕಿತ್ಸೆ ಮಾಡಿ ಮದ್ದು ಮಾಡಿಸಿ ಹಾಗೆಲ್ಲ ತೋರಿಸ್ತಾ ಇದ್ದೆ. ಏನಂದ್ರೆ ಎಲ್ಲ ನಾನು ನೋಡ್ತಾ ಇದ್ದೇನಂತ. ಮುಂದಿನ ದಿನಗಳಲ್ಲಿ ನಾನು ಹೇಳ್ತಾ ಇದ್ದೇನೆ, ನಿಮಗೂ ಒಂದು ಪ್ರೊಮೋ ತೋರಿಸ್ತೇವೆ ನಾವು. ಹೆಂಡತಿ ಮದುವೆ ಆಗಿ ಬರುವಾಗ ಸರಿ ಇದ್ಲು, ಕೈಕಾಲು ಸರಿ ಇತ್ತು, ನಡೀತಿದ್ಲು, ಮದುವೆ ಆಗಿದೆ, ಫೂಟೇಜ್ ಎಲ್ಲ ಉಂಟು. ಇವರು ತೋರಿಸಿದ ಅವನು ಯಾವ ಸಾಮಾಜಿಕ ಚಟುವಟಿಕೆಯಲ್ಲಿ ತೊಡಗಿ ಆ ಹೆಂಡತಿಯನ್ನು ನಾನು ಅವಳಿಗೊಂದು ಗೌರವ ಕೊಟ್ಟು ನೋಡ್ತಾ ಇದ್ದೇನೆ ಅಂತ ಹೇಳಿದಲ್ಲ. ಎರಡು ಶಿವಗಣ ಅಂತ ಹೇಳಿದೆವು ನಾವು. ಒಬ್ಬ ಶಿವಗಣ ನಿಮ್ಗೆ ಗೊತ್ತಿರಬಹುದು, ಗಿಳಿಯ ಗಿಳಿ ಅಂತ. ಇವನು ಸತ್ಯಶೋಧನೆ ಮಾಡ್ಲಿಕ್ಕೆ ಬಂದ. ಸತ್ಯಶೋಧನೆ ಮಾಡ್ಲಿಕ್ಕೆ ಬಂದು ಇದುವರೆಗೆ ಅವನ ಶೋಧನೆ ನಮ್ಗೆ ಏನಂತ ಗೊತ್ತಾಗ್ಲಿಲ್ಲ. ಈಗ ಎಲ್ಲೂ ಕಾಣ್ತಾ ಇಲ್ಲ. ಇವನ ಶೋಧನೆಗೆ ನಾವು ಮಾಡ್ಬೇಕಾಗ್ತದೆ, ಎಲ್ಲಿ ಹೋದ ಅಂತ, ಎಲ್ಲಿ ಹೋದ ಅಂತ ಇಲ್ಲ. ಇವನು ಬಂದು ಸತ್ಯಶೋಧನೆ ಮಾಡಿಕೊಂಡು ನಾವು ಕೆಲವೇ ದಿನಗಳಲ್ಲಿ ಅತ್ಯಾಚಾರಿಗಳು ಯಾರು ಅಂತ ತೋರಿಸಿಕೊಡ್ತೇನೆ ಅಂತ ದೊಡ್ಡ ಕೂತು ಅವನ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಮಾತಾಡಿದ. ಇನ್ನೊಬ್ಬನನ್ನು ಕೂತ್ಕೊಳ್ಳಿಸುದು, ನಾನಾ ನೀನಾ ನೀನಾ ನಾನಂತ, ಯಾರು ಅಂತಲೇ ನಮ್ಗೆ ಇದುವರೆಗೆ ಅರ್ಥ ಆಗ್ಲಿಲ್ಲ. ಎಲ್ಲರೂ ಅವನಿಗೆ ನೀವು ಪ್ರಶ್ನೆ ಕೇಳಬೇಕು, ಈ ಗಿಳಿಯಾರು ಎಲ್ಲಿ ಹೋಗಿದ್ದಾನೆ, ಏನಾ ತಪ್ಪು ಮಾಡಿದಕ್ಕೆ ಮೊನ್ನೆ ನೋಡಿದ್ದೇನೆ ನಾನು ಶಬರಿಮಲೆ ಮಾಲೆ ಹಾಕಿದ್ದಾನೆ, ಇದು ಯಾಕೆ ಅಲ್ಲಿ ಇನ್ನು ಶೋಧನೆ ಮಾಡ್ಲಿಕ್ಕೆ ಹೊರಟಿದ್ದಾನೆ ಗೊತ್ತಿಲ್ಲ. ಇವ ವೇಷ ಹಾಕಿಕೊಂಡು ಆ ವೇಷವನ್ನು ನಾನು ನಂಬುದಿಲ್ಲ. ಹಾಗಾಗಿ ಈಗ ಅವನನ್ನು ನಾವು ಪ್ರಶ್ನೆ ಕೇಳಬೇಕು, ಎಲ್ಲಿ ಹೋಗಿದ್ದಾನಂತ. ಕದ್ರಿ ದೇವಸ್ಥಾನದಲ್ಲಿ ರಥಯಾತ್ರೆ ಬರುವಾಗ ದೀಪ ಬೆಳಗಿಸುವಲ್ಲಿ ಇದ್ದ. ಅಲ್ಲಿ ಕಟೀಲ್ನ ಅಸ್ರಣ್ಣರು ಇದ್ರು. ಅಸ್ರಣ್ಣರಿಗೆ ತೇಜೋವಧೆ ಮಾಡಿ ಡೆಫಾಮೇಷನ್ ಕೇಸಲ್ಲಿ ಇದ್ದವ, ಅವರೊಟ್ಟಿಗಿದ್ದ ಈಗ ಅವ ಕಾಣುದಿಲ್ಲ. ಏನು ಅವರನ್ನು ನೋಡಿ ಹೋಗಿದ್ದಾನ ಅಥವಾ ಇವನಿಗೆ ಇಲ್ಲಿಂದ ಫಂಡ್ ಬರುದು ನಿಂತಿದ್ದ ನನಗೆ ಗೊತ್ತಿಲ್ಲ. ಇನ್ನೊಬ್ಬ ಇದ್ದಾನೆ, ಕ್ಷಮಿಸು ಸೌಜನ್ಯ ಅಂತ ಎಲ್ರಿಗೂ ಕೂತು ತೇಜೋವಧೆ ಮಾಡುವ ಒಂದು ಕೊಚ್ಚೆ ಮಾಧ್ಯಮದವ. ಇವನನ್ನು ನೋಡುವಾಗ ಮನುಷ್ಯನೂ ಅಲ್ಲ ಪ್ರಾಣಿಯೂ ಅಲ್ಲ. ನಮ್ಮ ಊರಲ್ಲಿ ಉಂಟು ಒಂದು ಕಪ್ಪೆ ಕೇರೆ ಕಪ್ಪೆಯನ್ನು ನುಂಗಿದ್ರೆ ಹೇಗೆ ಉಂಟು, ಒಂದು ಕೇರೆ ಆಗ್ತದೆ, ಆ ರೀತಿ ವರ್ತಿಸುವಂತ ವ್ಯಕ್ತಿ. ಇವನದು ಮೂರು ಮೂರು ಎಪಿಸೋಡ್ಗಳನ್ನು ಮಾಡ್ತಾನೆ. ಮೂರು ಮೂರು ಎಪಿಸೋಡ್ಗಳನ್ನು ಮಾಡಿ ತೇಜೋವಧೆ ಮಾಡುದು ಬಿಟ್ಟು ಅವನಿಗೆ ಏನಿಲ್ಲ. ಈಗ ಅವನನ್ನು ನಮಗೆ ಕಾಣಿಸ್ತಾ ಇಲ್ಲ. ಮೊನ್ನೆ ವೇದಿಕೆಯಲ್ಲಿ ಅವನ ಬಗ್ಗೆ ನಾನು ತುಂಬಾ ಹೇಳಿದೆ, ನಾನು ಎಣಿಸಿದೆ ಇನ್ನೊಂದು ಎಪಿಸೋಡ್ ಮಾಡುವಂತ. ಎಪಿಸೋಡ್ ಮಾಡಲಿಕ್ಕೆ ಇಲ್ಲಿಂದ ದುಡ್ಡು ಬರಲಿಲ್ಲ ಖಜಾನೆಯಿಂದ, ಹಾಗಾಗಿ ಈಗ ಬಾಯಿ ಮುಚ್ಕೊಂಡು ಕೂತಿದ್ದಾನೆ. ಇನ್ಯಾವಾಗ ಅವನಿಗೆ ಎಪಿಸೋಡಿಗೆ ಹಣ ಬರ್ತದೆ ಆಗ ಅವನು ಬರುವ ಅಂತ ಅನ್ನಿಸ್ತಾ ಉಂಟು. ಎಲ್ಲರೂ ಕೆಲವರು ಸಾಮಾಜಿಕ ಜಾಲತಾಣದಲ್ಲಿ ಫೇಕ್ ಐಡಿಗಳಲ್ಲಿ ಕೆಲವರ ಹೆಸರಲ್ಲಿ ನಮ್ಮನ್ನು ಕೆಲವರು ಪ್ರಶ್ನೆ ಮಾಡ್ತಾರೆ, ನೀವು ಯಾಕೆ ಪ್ರತಿಭಟನೆ ಮಾಡುದು, ನಿಮ್ಗೆ ಕೋರ್ಟಿಗೆ ಹೋಗ್ಬಹುದಲ್ಲ, ಕಾನೂನು ಉಂಟಲ್ಲ, ಪ್ರತಿಭಟನೆ ಯಾಕೆ ಮಾಡ್ತೀರಿ ಅಂತ ನಮ್ಮಲ್ಲಿ ಒಂದು ಪ್ರಶ್ನೆ ಕೇಳ್ತಾರೆ. ನಾವು ಯಾಕೆ ಪ್ರತಿಭಟನೆ ಮಾಡುದು ಹೇಳಿದ್ರೆ, ಕಾನೂನು ರೀತಿಯಲ್ಲಿ ನಮಗೊತ್ತು, ವಕೀಲರು ಹೇಳಿದಾಗೆ ಸಂತೋಷ್ ರಾವ್ ನಿರಪರಾಧಿ ಅಂತ ಸಾಬೀತು ಮಾಡಲಿಕ್ಕೆ ನಮ್ಮ ಕಾನೂನಿಗೆ 11 ವರ್ಷ ತಗಲಿತು. ನಮ್ಮ ಕಾನೂನಿಗೆ 11 ವರ್ಷ ತಗಲಿತು. ಇನ್ನು ಸೌಜನ್ಯನ ಕೇಸ್ ಇನ್ನು ಒಂದು 20 ವರ್ಷ ತಗಲ್ತದೆ, ನಮಗೆ ಗೊತ್ತಿಲ್ಲ. ಹಾಗಾಗಿ ಹೋರಾಟ ಮಾಡುವಾಗ ಎಷ್ಟೋ ಜನರು ಈಗ ಹೋರಾಟದ ಕಿಚ್ಚನ್ನು ನೋಡಿ ಧೈರ್ಯ ತುಂಬಿಕೊಂಡು ಬಂದು ಸಾಕ್ಷಿ ಹೇಳಲಿಕ್ಕೆ ರೆಡಿಯಾಗಿದ್ದಾರೆ. ಇದು ನಮ್ಮ ಪ್ರತಿಭಟನೆಯ ಒಂದು ಶಕ್ತಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವರು ಅನ್ನಿಸಿರ್ಬೋದು ಇನ್ನು ಪ್ರತಿಭಟನೆಗಳು ಎಲ್ಲೂ ಆಗುದಿಲ್ಲ, ಭಯ ಪಡ್ತಾರೆ ಅಂತ ಹೇಳಿ ಅನ್ನಿಸ್ಬೋದು. ಆದ್ರೆ ಈ ಪ್ರತಿಭಟನೆಯಿಂದ ನಮ್ಗೆ ಸಾಬೀತಾಗ್ತಾ ಉಂಟು, ಪ್ರತಿಯೊಬ್ಬರಿಗೂ ಒಂದೊಂದು ಸಾಕ್ಷಿಯನ್ನು ತಂದು ಮಾತಾಡ್ಲಿಕ್ಕೆ ರೆಡಿಯಾಗಿದ್ದಾರೆ. ನಮಗೆ ಇಲ್ಲಿ ಬೇಕು ಮರು ತನಿಖೆ ಆಗ್ಬೇಕು. ಅವರು ಹೇಳ್ತಾರೆ ಎಲ್ಲ ತನಿಖೆಗೂ ನಾವು ಸಿದ್ಧ ಅಂತ. ನೀವು ತನಿಖೆಗೆ ಸಿದ್ಧ ಆಗ್ತಿದ್ರೆ ನೀವು ಸಿಬಿಐ ಅವರಿಗೆ ಒತ್ತಡ ಹಾಕಿ ಅಪೀಲಿಗೆ ಹೋಗಿ ಸಂತೋಷ್ ರಾವೇ ಅಪರಾಧಿ ಆಗುವ ಹಾಗೆ ಮಾಡುದಲ್ಲ, ತಾಕತ್ತಿದ್ರಾಗಿ ನೀವು ಮರು ತನಿಖೆಗೆ ಆದೇಶ ಮಾಡಿ, ನಮ್ಮೆಲ್ಲ ಸಾಕ್ಷಿಗಳನ್ನು ನಾವು ತರ್ತೇವೆ, ನಮ್ಮೆಲ್ಲ ಸಾಕ್ಷಿಗಳನ್ನು ನಾವು ತರ್ತೇವೆ. ಮೊನ್ನೆ ಒಡನಾಡಿ ಸಂಸ್ಥೆಯವರು ನೋಡಿರ್ಬೋದು, ಒಂದು ವಿಡಿಯೋ ಹರಿಬಿಟ್ರು. ಅದರಲ್ಲಿ ಒಂದು ತಾಯಿ ಮಾತಾಡಿದ್ರು. ಮಾತಾಡುವಾಗ ತಾವು ನೋಡಿದಿರೆಲ್ಲ ಗೊತ್ತಿಲ್ಲ, ಎಲ್ಲ ಯೂಟ್ಯೂಬ್ಗಳಲ್ಲಿ ಬಂತು. ಅವರು 12 ವರ್ಷ ಮೊದಲು ಆ ಗ್ರಾಮಕ್ಕೆ ಚಿಕಿತ್ಸೆಗೆ ಅಂತ ಬರುವಾಗ ಸೌಜನ್ಯನನ್ನು ಗಾಡಿಯಲ್ಲಿ ಎಳ್ಕೊಂಡು ಹೋಗುವುದನ್ನು ನೋಡಿದ್ದಾರೆ ಅವರು. ಹೇಳಿದ್ರು ಅವರು, ಯಾಕೆ ಈಗ ಮುಂದೆ ಬಂದ್ರು ಹೇಳುವಾಗ ಈ ಪ್ರತಿಭಟನೆ ನೋಡಿ ಅವರು ಮನೆಯಲ್ಲಿದ್ದವರು ಇದಕ್ಕೆ ನಾನು ಸೌಜನ್ಯನಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಒಡನಾಡಿ ಸಂಸ್ಥೆಗೆ ಬಂದು ಕೆಲವು ದಾಖಲೆಗಳನ್ನು ಕೊಟ್ಟಿದ್ದಾರೆ. ಮೊನ್ನೆ ಮಾತಾಡಿದವರು ಇನ್ನೂ ಮಾತಾಡ್ತಾರೆ. ಆಗ ಅವರು ಆ ತಾಯಿ ಒಂದು ಉಲ್ಲೇಖ ಮಾಡಿದ್ರು, ಅಲ್ಲಿ ನಾನು 4-5 ಜನ ತರುಣರನ್ನು ನೋಡಿದ್ದೇನೆ, 20ರಿಂದ 30 ವರ್ಷದ ತರುಣರನ್ನು, ತುಂಬಾ ಚಂದ ಇದ್ದ ಹುಡುಗರನ್ನು ನಾನು ನೋಡಿದ್ದೇನೆ. ಮತ್ತೆ ಒಬ್ಬ ಕೇಳುವಾಗ ಒಬ್ಬ ತಡವರಿಸ್ತಾ ಇದ್ದ ಮಾತಾಡ್ಲಿಕ್ಕೆ ಅಂತ ಹೇಳಿದ್ರು. ತಡವರಿಸ್ತಾ ಇದ್ದ ಅಂತ ಹೇಳಿದ್ರು, ನನಗೆ ಗೊತ್ತಿಲ್ಲ ಯಾರು ತಡವರಿಸುವ ಅಂತ. ನಮ್ಮ ಕೊಚ್ಚೆ ಮಾಧ್ಯಮದವನು 3 ಎಪಿಸೋಡ್ ಮಾಡುವಾಗ ತಾವೆಲ್ಲ ನೋಡಿದ್ದೀರಿ, ಒಂದು ರಿಕ್ಷಾ ಡ್ರೈವರ್ ವೇಷ ಹಾಕಿ ಒಬ್ಬ ಕೂತಿದ್ದ.
ರಿಕ್ಷಾ ಡ್ರೈವರ್ನ ವೇಷ ಹಾಕಿ ಕೂತಿದ್ದ. ಅಲ್ಲಿ ಅವನನ್ನು ನಾವು ರಿಯಾಲಿಟಿ ಶೋದಲ್ಲಿ ಕೆಲವು ತಂದೆಲ್ಲ ವಿಡಿಯೋ ಮಾಡಿ ನಾವು ಹಾಕ್ತೇವೆ. ಒಂದು ಪದ್ಯಕ್ಕೆ ಡಾನ್ಸಿಗೆ ಹೋಗುವಾಗ ಮನೆಗೆ ಬಂದು ರಿಯಾಲಿಟಿ ಶೋಗೆ ಕೆಲವರನ್ನು ನಾವು ತೋರಿಸ್ತೇವೆ ಅವರ ಮನೆಯನ್ನು. ಹಾಗೆ ಇವನನ್ನು ರಿಕ್ಷಾ ಡ್ರೈವರ್ ಅಂಗಿ ಹಾಕಿ ಅವನ ಹೆಂಡತಿಯನ್ನು, ಇವನೇನ ಸಾಮಾಜಿಕ ಚಟುವಟಿಕೆ ಮಾಡಿದವ, ಸೌಜನ್ಯನ ಅತ್ಯಾಚಾರ ಆದ ನಂತರ ಸಹ ಇವ ಒಳ್ಳೆ ವ್ಯಕ್ತಿ, ಇವ ಸಾಮಾಜಿಕ ಚಟುವಟಿಕೆ ಮಾಡುವ ಅಂತ ಬಿಂಬಿಸ್ಲಿಕ್ಕೆ ಒಂದು ಹೆಂಡತಿಯನ್ನು ತಂದು ಅಲ್ಲಿ ತೋರಿಸಿದ್ರು. ತಾವೆಲ್ಲ ನೋಡಿರ್ಬೋದು. ಆ ಹೆಂಡತಿಯನ್ನು ಎತ್ತಿಕೊಂಡು ಬರುದು, ಇವನು ಭಾರಿ ಚಿಕಿತ್ಸೆ ಮಾಡಿ ಮದ್ದು ಮಾಡಿಸಿ ಹಾಗೆಲ್ಲ ತೋರಿಸ್ತಾ ಇದ್ದೆ. ಏನಂದ್ರೆ ಎಲ್ಲ ನಾನು ನೋಡ್ತಾ ಇದ್ದೇನಂತ. ಮುಂದಿನ ದಿನಗಳಲ್ಲಿ ನಾನು ಹೇಳ್ತಾ ಇದ್ದೇನೆ, ನಿಮಗೂ ಒಂದು ಪ್ರೊಮೋ ತೋರಿಸ್ತೇವೆ ನಾವು. ಹೆಂಡತಿ ಮದುವೆ ಆಗಿ ಬರುವಾಗ ಸರಿ ಇದ್ಲು, ಕೈಕಾಲು ಸರಿ ಇತ್ತು, ನಡೀತಿದ್ಲು, ಮದುವೆ ಆಗಿದೆ, ಫೂಟೇಜ್ ಎಲ್ಲ ಉಂಟು. ಇವರು ತೋರಿಸಿದ ಅವನು ಯಾವ ಸಾಮಾಜಿಕ ಚಟುವಟಿಕೆಯಲ್ಲಿ ತೊಡಗಿ ಆ ಹೆಂಡತಿಯನ್ನು ನಾನು ಅವಳಿಗೊಂದು ಗೌರವ ಕೊಟ್ಟು ನೋಡ್ತಾ ಇದ್ದೇನೆ ಅಂತ ಹೇಳಿದಲ್ಲ, ಎಲ್ರಿಗೂ ಅದನ್ನು ನಾವು ತೋರಿಸ್ತಾ ಇದ್ದೇವೆ, ಅವನ ಹೆಂಡತಿ ಹೇಗೆ ಉಂಟು ಅಂತ. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ನಂತರ ಪ್ರತಿಯೊಂದು ಎಪಿಸೋಡ್ ಮಾಡಿ ಈ ಕೊಚ್ಚೆ ಬೋಗಸ್ ದಾಖಲೆ ತಂದು ಎಲ್ಲರನ್ನು ತೋರಿಸಿ ಹೋರಾಟಗಾರರ ಜನರ ದಿಕ್ಕು ತಪ್ಪಿಸ್ತಾ ಇದ್ದಾನಲ್ಲ, ಅವನ ರಿಕ್ಷಾ ಡ್ರೈವರ್ ಅದೇ ವಿಡಿಯೋ ನಾವಿನ್ನು ಹಾಕ್ತಾ ಇದ್ದೇವೆ. ರಿಕ್ಷಾ ಡ್ರೈವರ್ ಹೇಗೆ ಇದ್ರು, ಆತನ ಹೇಗೆ ಹೆಂಡತಿ ಇದ್ರು, ಮೂರನೇ ಮದುವೆ ಯಾಕಾಗಿ ಮಾಡಿದ್ದಾನೆ, ಎಲ್ಲ ನಾವು ಮುಂದೊಂದು ದಿನ ತಮಗೆ ತೋರಿಸ್ತಿದ್ದೇವೆ. ಯಾಕಂತ ತಾಯಿಯವರಲ್ಲಿ ನಾನು ಯಾಕೆ ಹೇಳ್ತಾ ಇದ್ದೇನೆಂದ್ರ, ಆ ಎಪಿಸೋಡ್ ಮಾಡಿದ್ರಲ್ಲಿ ಇವನ್ ಎಲ್ಲ ಫೇಕ್ ಐಡಿಗಳನ್ನು ಹಾಕಿ ಮಾಡಿದ್ದಾನೆ. ಎಲ್ರಿಗೂ ಗೊತ್ತು, ಪ್ರತಿಯೊಂದು ಬೋಗಸ್ ಫೇಕ್ ಐಡಿಗಳನ್ನು ಮಾಡಿದ್ದಾನೆ. ಹಾಗಾಗಿ ನಾನು ತಮ್ಮಲ್ಲಿ ಕೇಳ್ತಾ ಇದ್ದೇನೆ, ಎಲ್ರಿಗೂ ಗೊತ್ತು ಆ ಕೊಚ್ಚೆ ಮಾಧ್ಯಮ ಯಾರು ಅಂತ. ಅವನ ಮಾತಿಗೆ ಯಾರು ಬೆಲೆ ಕೊಡಬೇಡಿ, ಇನ್ನು ಅವರಿಗೆ ಮಾತಾಡ್ಲಿಕ್ಕೆ ಏನಿಲ್ಲ. ಎಲ್ಲ ಸಾಕ್ಷಿಗಳು ಮುಂದೆ ಬರುವಾಗ ನಮಗೆ 12 ವರ್ಷದಲ್ಲಿ ಸೌಜನ್ಯಳಿಗೆ ನ್ಯಾಯ ಖಂಡಿತ ಸಿಗ್ತದಂತ ನಮ್ಗೆಲ್ರಿಗೂ ತುಂಬ ಸಂತೋಷ ಆಗುವ ಒಂದು ದಿವಸ ಸನ್ನಿವೇಶ ಸಹ ಬರ್ತದೆ. ನಾನು ಅತ್ಯಾಚಾರಿಗಳ ಪರ ಕೆಲವರು ನಿಲ್ತಾರೆ, ನಿಂತಿದ್ರು ಕೂಡ ಅದರಲ್ಲಿ ಕೆಲವು ವೇಷಧಾರಿಗಳು. ಮೊದಲು ಬಂದದ್ದು ನಮ್ಮ ಗಿಳಿ, ಅವ ಒಂದು ರೀತಿಯಲ್ಲಿ ವೇಷ ಹಾಕಿ ಬಂದ. ಆ ನಂತರ ಒಬ್ಬ ಕಪ್ಪೆಕಲ್ಲ ಅಂತ ಇದ್ದ, ಅವ ಬಂದ. ನಾನು ಯಾಕೆ ಹೇಳ್ತೇನೆ ಅಂದ್ರೆ, ಪ್ರತಿಯೊಂದು ನಾಟಕದಲ್ಲಿ ಪಾತ್ರಧಾರಿಗಳು ವೇಷಧಾರಿಗಳು ಬರುವಾಗೆ ಒಂದೊಂದು ಪಾತ್ರಧಾರಿ ಬಂದು ತನ್ನ ಪಾತ್ರ ಮಾಡಿಕೊಂಡು ಹೋಗ್ತಾ ಉಂಟು. ಅಲ್ಲಿ ಪೇಮೆಂಟ್ ಸಿಗ್ತದೆ, ಆನಂತರ ಅವರು ಕಾಣೆ ಆಗ್ತಾರೆ. ಗಿಳಿಯಾರು ಬಂದ ನಂತರ ಒಂದು ಕಪ್ಪೆಕಲ್ಲ ಅಂತ ಬಂದ, ಇನ್ನೊಬ್ಬ ಬೋಳಂಗಡಿ ಅಂತ ಕುಡುಕ ಒಬ್ಬ ಪತ್ರಕರ್ತ ಬಂದ, ಇನ್ನೊಬ್ಬ ಕಾರ್ಕಳದಲ್ಲಿ ಒಬ್ಬ ಯಕ್ಷಗಾನ ಪಾತ್ರಧಾರಿ ಬಂದ ವೇದಿಕೆಯಲ್ಲಿ, ಆ ನಂತರ ಒಬ್ಬ ಸ್ವಾಮಿ ಅಂತ ಹೇಳುವ ಕಪಟ ಸ್ವಾಮಿ ಸಹ ಬಂತು, ಆ ನಂತರ ಇಲ್ಲಿ ಕೊಚ್ಚೆ ಒಬ್ಬ ಬಂದ. ಎಲ್ರು ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ, ಪೇಮೆಂಟ್ ಇಟ್ಕೊಂಡು ಹೋಗ್ತಾರೆ. ನಾನು ಯಾಕೆ ಹೇಳ್ತಾ ಇದ್ದೇನೆಂದ್ರೆ, ಮಹೇಶಣ್ಣ ಹೋರಾಟಗಾರರಾಗಿ ಒಬ್ರು ಹೋರಾಟ ಮಾಡ್ತಾ ಇರುವಾಗ ಅನೇಕ ಮಂದಿ ಹೋರಾಟಗಾರರು ನಾವಿಲ್ಲಿ ಸೇರ್ಪಡೆ ಆದೆವು. ಯಾವುದೋ ಹೋರಾಟಗಾರರು ಅವರನ್ನು ಬಿಟ್ಟು ನಾವು ಕಿಂಚಿತ್ತು ಅಲುಗಾಡ್ಲಿಲ್ಲ. ಏನೇ ತೇಜೋವಧೆ ಆಗ್ಲಿ, ಏನೇ ಇವರು ಮಾಡ್ಕೊಂಡು ಹೋದ್ರು ನಾವು ಹೋರಾಟಗಾರರು ಈಗಲೇ ಅವರೊಟ್ಟಿಗೆ ನಿಂತಿದ್ದೇವೆ. ಯಾಕೆಂದ್ರೆ ಯಾರು ಪೇಮೆಂಟ್ ಗಿರಾಕಿಗಳು ಬಂದಿಲ್ಲ.
ಯಾರು ಪೇಮೆಂಟ್ ಗಿರಾಕಿಗಳು ಸೌಜನ್ಯನೊಟ್ಟಿಗೆ ಹೋರಾಟಕ್ಕೆ ಬಂದಿಲ್ಲ. ಹಾಗಾಗಿ ನಾನು ತಾಯಂದ್ರ ಹತ್ರ ಹೇಳೋದು, ಇಷ್ಟು ಸಂಖ್ಯೆಯಲ್ಲಿ ತಾವೆಲ್ಲ ಸೇರ್ಕೊಂಡಿದ್ದೀರಿ. ನಾನು ಮಾತನ್ನು ಸ್ವಲ್ಪ ಕಡಿಮೆ ಮಾಡ್ತೇನೆ, ಯಾಕೆಂದ್ರೆ ವೇದಿಕೆಯಲ್ಲಿ ತುಂಬಾ ಜನ ಮಾತಾಡೋರಿದ್ದಾರೆ. ನನಗೆ ಕೆಲವರು ಸಭೆಗಳಲ್ಲಿ ಹೋದಾಗ ಆತ್ಮೀಯರು ಹೇಳಿದುಂಟು, ಅಕ್ಕ ಎಲ್ಲರೂ 2 ಗಂಟೆಗೆಲ್ಲ ಬಂದು ಕೂತ್ಕೊಳ್ತಾರೆ, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಇರ್ತಾರೆ, ಕೆಲವರಿಗೆ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ಕೆಲವರಿಗೆ ನಿಲ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ಸೌಜನ್ಯನೊಂದು ಹೋರಾಟಕ್ಕೆ ಬರುವಾಗ ಭಾರಿ ಆತ್ಮೀಯತೆಯಲ್ಲಿ ನಾವು ಬರ್ತಾ ಇದ್ದಾರೆ, ಆದರೆ ಹೋಗುವಾಗ ಹಳ್ಳಿಯವರಿಗೆ ಸ್ವಲ್ಪ ಕತ್ತಲೆ ಆಗುವಾಗ ತುಂಬ ಕಷ್ಟ ಆಗ್ತದೆ ಅಕ್ಕ ಅಂತ ಹೇಳ್ತೇವೆ. ನಾವು ಗಾಡಿಯಲ್ಲಿ ಹೋಗಿ ಬಿಡ್ತೇವೆ, ಅದು ಸತ್ಯ. ಹಾಗಾಗಿ ನನಗೂ ಅರ್ಥ ಆಗ್ತಾ ಉಂಟು, ಕೊನೆಯವರೆಗೆ ಮಹೇಶಣ್ಣನ ಮಾತು ಕೇಳಿ ಎಲ್ಲರೂ ಹೋಗುವಾಗ ನಾವು ಸ್ವಲ್ಪ ಮಾತನ್ನು ಕಡಿಮೆ ಮಾಡಬೇಕು. ಹಾಗಾಗಿ ನಾನು ತಾಯಂದ್ರಲ್ಲಿ ಎಲ್ಲರಲ್ಲಿ ಕೈ ಮುಗಿದು ಬೇಡ್ಕೊಳ್ಳೋದು, ಕೈ ಮುಗಿದು ಬೇಡ್ಕೊಳ್ಳೋದು, ಪ್ರತಿ ದಿವಸ ದೇವರಿಗೆ ದೀಪ ಇಡ್ತೀರಿ ನೀವು ಬೆಳಿಗ್ಗೆ ಮತ್ತು ಸಂಜೆ. ನಾನು ನಿಮ್ಮ ಹತ್ರ ಒಂದೇ ಕೇಳ್ಕೊಳ್ಳೋದು, ಪ್ರತಿ ದಿವಸ ದೀಪ ಇಡುವಾಗ ನಿಮ್ಮ ಮನೆ ದೇವರಿಗೆ, ನಿಮ್ಮ ದೈವ ದೇವರುಗಳಿಗೆ ಬತ್ತಿ ಇಡುವಾಗ ಸೌಜನ್ಯನ ಮುಖ ನಿಮ್ಮ ಮುಂದೆ ಬರಲಿ. ನಾನು ಯಾಕೆ ಹೇಳಿದ, ಹೋರಾಟಗಾರರೊಟ್ಟಿಗೆ ಇರುವುದು ಜನಬಲ ಮತ್ತು ಅವರ ಪ್ರಾರ್ಥನೆ ಮಾತ್ರ. ಖಂಡಿತ 12 ವರ್ಷದಲ್ಲಿ ಪ್ರತಿಯೊಂದು ಜನರ ಬಲ ಪ್ರಾರ್ಥನೆ ಮುಡ್ತಾ ಉಂಟು. ಸಮಾಜದಲ್ಲಿ ಪ್ರತಿಯೊಂದು ಕಡೆಗೆ ಹೋಗುವಾಗ ಹೋರಾಟಗಾರರಾಗಿ ನಮಗೆ ಸಿಕ್ಕುವ ಗೌರವ ನಾವು ನೋಡುವಾಗ ಸಮಾಜದಲ್ಲಿ 50% ಅಲ್ಲ 70% ಜನರು ಈಗ ಬದಲಾಗಿ ಸೌಜನ್ಯನಿಗೆ ನ್ಯಾಯ ಬೇಕು ಅಂತ ಕೇಳ್ತಾ ಇದ್ದಾರೆ. ನಮ್ಗೆ ಅದು ಅರ್ಥ ಆಗ್ತಾ ಉಂಟು. ಹಾಗಾಗಿ ನಾನು ನಿಮ್ಮಲ್ಲಿ ಹೇಳುದು, ಕತ್ತಿ ಮತ್ತು ದೊಣ್ಣೆ ನಮ್ಮ ತಾಯಂದಿರಿಗೆ ಬೇಡ. ದಯಮಾಡಿ ನಿಮ್ಮ ಮನೆಯಲ್ಲಿ ಎಣ್ಣೆ ಮತ್ತಿ ಬತ್ತಿ ಎಲ್ಲೂ ಕಡಿಮೆ ಆಗುದಿಲ್ಲ. ಪ್ರತಿಯೊಬ್ಬರು ಮನೆಯಲ್ಲಿ ಇವತ್ತಿಂದ ಸಂಜೆ ದೀಪ ಬೆಳಗಿಸುವಾಗ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅಂತ ಒಂದು ನಿಮಿಷ ಸೌಜನ್ಯನ ಮುಖ ಮುಂದೆ ಬರಲಿ ಅಂತ ನಾನು ಬೇಡ್ತಾ, ನನಗೆ ಈ ಒಂದು ವೇದಿಕೆಯಲ್ಲಿ ಮಾತನಾಡಲು ಅವಕಾಶ ಕೊಟ್ಟ ಈ ಒಂದು ಗುತ್ತಿಗಾರು ಸೌಜನ್ಯ ಹೋರಾಟ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಎಲ್ಲ ಸದಸ್ಯರಿಗೂ ಹಾಗೂ ಸೇರಿದಂತಹ ಎಲ್ಲ ಹೋರಾಟಗಾರರಿಗೂ ನಾನು ತಲೆ ತಗ್ಗಿಸಿ ವಂದಿಸುತ್ತಾ ತಮಗೆಲ್ಲರಿಗೂ ನಾನು ಆಭಾರಿಯಾಗ್ತೇನೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾಕ್ಕೆ. ನಾನು ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಮಂಗಳೂರಲ್ಲಿ ಹೋರಾಟ ಮಾಡೋ ಉದ್ದೇಶ, ಕದ್ರಿಯಲ್ಲಿ ಮಾಡಿದ ಉದ್ದೇಶ ನಮಗೂ ಇತ್ತು, ಸೌಜನ್ಯನಿಗೆ ನ್ಯಾಯ ಸಿಗಬೇಕು, ಪ್ರಾರ್ಥನೆ ಮೂಲಕ ಕದ್ರಿಯಿಂದ ಶುರುವಾಗಬೇಕು. ಯಾಕೆಂದ್ರೆ ಕದ್ರಿ ನಮಗೆ ಮೂಲ ಮಂಜುನಾಥ. ಧರ್ಮಸ್ಥಳದ ಹರಕೆ ಕದ್ರಿಗೆ ಕೊಡ್ಲಿಕ್ಕೆ ಆಗುದಿಲ್ಲ. ಧರ್ಮಸ್ಥಳದ ಹರಕೆ ಕದ್ರಿಗೆ ಕೊಡಬಹುದು, ಕ್ಷಮಿಸಿ, ಆದರೆ ಕದ್ರಿಯ ಹರಕೆ ಎಲ್ಲೂ ತೀರಿಸಲಿಕ್ಕೆ ಆಗುದಿಲ್ಲ, ಅದು ಕದ್ರಿಗೆ ಕೊಡ್ಬೇಕು. ಹಾಗಾದ್ರೆ ಮೂಲ ಆದ ಕಾರಣ ನನಗೆ ಒಂದು ತಾಯಿಯಾಗಿ ವಿಶ್ವಾಸ ಇತ್ತು, ಕದ್ರಿ ಮಂಗಳೂರಿನಲ್ಲಿ ಹೋರಾಟ ಮಾಡಿದ್ರೆ, ಪ್ರಾರ್ಥನೆ ಮಾಡಿ ಮುಂದೊಂದು ದಿನ ಈ ಹೋರಾಟಕ್ಕೆ ಸೌಜನ್ಯಳಿಗೆ ನ್ಯಾಯ ಖಂಡಿತ ಸಿಗ್ತದೆ ಎನ್ನುವ ಆ ಭರವಸೆ ನನಗೆ ಉಂಟು. ಅಲ್ಲಿಂದ ಶುರುವಾದ ಹೋರಾಟ ಎಲ್ಲೂ ಆ ಕಿಚ್ಚು ಕಡಿಮೆ ಆಗಲಿಲ್ಲ. ಹಾಗಾಗಿ ಮಂಜುನಾಥ ಅಣ್ಣಪ್ಪನಿಗೆ ಮಗದೊಮ್ಮೆ ನಾನು ಕೈ ಮುಗಿತಾ ಇದ್ದೇನೆ. 11 ವರ್ಷಗಳಲ್ಲಿ ಸೌಜನ್ಯಗಳ ನ್ಯಾಯಕ್ಕಾಗಿ ಹೋರಾಟ ಮಾಡಿ ನಮಗೆ ನ್ಯಾಯ ಸಿಕ್ಕದೇ ಇರಬಹುದು ಕಾನೂನಲ್ಲಿ. ಆದರೆ ಒಂದಂತೂ ಸತ್ಯ, ನಾವು ಧರ್ಮದಲ್ಲಿ ಹೋರಾಟ ಮಾಡ್ತಿದ್ದೇವೆ. ಹಾಗಾಗಿ ಸೌಜನ್ಯಳ ನ್ಯಾಯ ಆ ಸೌಜನ್ಯಳೇ ಒಂದು ದಿವಸ ತೆಗೆದುಕೊಳ್ಳುವಳು ಅಂತ ವಿಶ್ವಾಸ ಉಂಟು. ಹಾಗಾಗಿ ಧರ್ಮ ಯುದ್ಧದಲ್ಲಿ ಖಂಡಿತ ಧರ್ಮಕ್ಕೆ ಜಯ ಆಗ್ತದೆ. ಹೋರಾಟಗಾರರೊಟ್ಟಿಗೆ ಜನಬಲ ಉಂಟು, ಆದರೆ ಅತ್ಯಾಚಾರಿಗಳೊಟ್ಟಿಗೆ ಹಣಬಲ ಇರ್ಬೋದು. ಆದರೆ ಧರ್ಮ ಅಧರ್ಮದ ಯುದ್ಧದಲ್ಲಿ ಜನಬಲ ಗೆಲ್ತದೆ ವಿನಃ ಎಲ್ಲೂ ಹಣಬಲ ಗೆಲ್ಲುವುದಿಲ್ಲ ಎನ್ನುವುದು ಈ ವೇದಿಕೆಯಲ್ಲಿ ನಾನು ನಿಮಗೆ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೇನೆ. ನಾನೊಂದು ತಾಯಿಯಾಗಿ, ಸಾಮಾಜಿಕ ಹೋರಾಟಗಾರ್ತಿಯಾಗಿ ಈ ಒಂದು ಹೋರಾಟದಲ್ಲಿ ಭಾಗಿಯಾದಾಗ ನಾನು ಮೊದಲು ಪ್ರಶ್ನೆ ಮಾಡಿದ್ದು ಅವರಲ್ಲಿ, ನಿಮ್ಮ ಗ್ರಾಮದಲ್ಲಿ ಇಂತಹ ಒಂದು ಅತ್ಯಾಚಾರ ನಡೆದಿರುವಾಗ ಸೌಜನ್ಯ ನಿಮ್ಮ ಗ್ರಾಮದಲ್ಲಿ ಹುಟ್ಟಿದವಳು, ನಿಮ್ಮ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡಿದವಳು, ಹಾಗಾಗಿ ಅವಳ ಮಗಳ ಸ್ಥಾನದಲ್ಲಿ ನಿಂತು ಮಗಳಂತ ನೀವು ಅವಳನ್ನು ಎಣಿಸಿ ಆ ಧರ್ಮದೇವರ ಮುಂದೆ ಬಂದು ನಿಂತು ಅವರಿಗೆ ನೀವು ನ್ಯಾಯ ಕೊಡಬೇಕಂತ ಕೇಳಿದ್ರೆ ನಮಗೆ ಕೇಸು ಕೋರ್ಟಿಗೆ, ನಾವು ಪ್ರಶ್ನೆ ಮಾಡುವಂತಿಲ್ಲ. ಈಗ ರಾಜ್ಯಸಭಾ ಸದಸ್ಯರು, ರಾಜಕಾರಣಿಗಳು ಈಗಲೂ ಪ್ರಶ್ನೆ ಕೇಳಿದ್ರೆ ನಮಗೆ ಕೇಸು. ಸರಿಯಾಗ್ಲೂ ನಾವು ಪ್ರಶ್ನೆ ಮಾಡಬಾರ್ದು, ಧರ್ಮ ಆಧಾರಿತವಾಗಿ ಪ್ರಶ್ನೆ ಮಾಡಬಾರ್ದು, ರಾಜಕೀಯ ವ್ಯಕ್ತಿಯಾಗಿ ನಾವು ಪ್ರಶ್ನೆ ಮಾಡಬಾರ್ದು ಹೇಳಿದ್ರೆ ನಾವು ಯಾರನ್ನು ಪ್ರಶ್ನೆ ಮಾಡಬೇಕು? ನಮಗೆ ಡೆಫಾಮೇಷನ್ ಕೇಸ್ ಹಾಕಿದ ನಂತರ ನಾವು ಏನಾದರೂ ಒಂದು ಪದ ಬಳಕೆ ಮಾಡಿದ್ರೆ ಅದಕ್ಕೂ ಕಂಟೆಂಪ್ಟ್ ಆಫ್ ಕೋರ್ಟ್, ಉಲ್ಲಂಘನೆ ಮಾಡಿದ್ದಾರೆ ಅಂತ ಕೇಸ್. ವೇದಿಕೆಯಲ್ಲಿ ನಿಂತು ಮಾತಾಡ್ಲಿಕ್ಕೆ ಕಷ್ಟ ಆಗ್ತಾ ಉಂಟು. ಯಾವ ಪದಕ ಬಳಕೆ ಮಾಡಿದ್ರು ಅವರಿಗೆ ಅನ್ವಯ ಆಗ್ತದಂತೆ. ಹಾಗಾದ್ರೆ ಯಾರಲ್ಲಿ ಪ್ರಶ್ನೆ ಕೇಳುದು ಅಂತ ನನಗೆ ಅರ್ಥ ಆಗುದಿಲ್ಲ. ಆದ್ರೆ ಈ ಕರ್ಮಾಧಿಕಾರಿಯ ಎರಡು ಶಿವಗಣಗಳು ಉಂಟು, ತಮ್ಗೆಲ್ಲ ಗೊತ್ತಿರಬೇಕು. ಶಿವಗಣಗಳು ವಿಶೇಷ ಸಿಬಿಐ ನ್ಯಾಯಾಲಯ ಸಂತೋಷ್ ರಾವ್ ನಿರಪರಾಧಿ ಅಂತ ತೀರ್ಪನ್ನು ಕೊಟ್ಟ ನಂತರ ಸಹ ಇವುಗಳು ಸಾಮಾಜಿಕ ಜಾಲತಾಣದಲ್ಲಿ ಮತ್ತೆ ಅವುಗಳ ಮಾಧ್ಯಮದಲ್ಲಿ ಕೂತು ಸಂತೋಷ್ ರಾವೇ ಅಪರಾಧಿ, ಅಪರಾಧಿ ಅಂತ ಹೇಳ್ಕೊಂಡು ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆ ಕೂಡ ಬೈತಾ ತೀರ್ಪನ್ನೇ ಅವರು ಕೇರ್ ಮಾಡದೆ ಸಂತೋಷ್ ರಾವೇ ಅಪರಾಧಿ ಅಂತ ಹೇಳ್ತಾ ಹೋಗುವಾಗ ಇವುಗಳಿಗೆ ಯಾವುದು ಡೆಫಾಮೇಶನ್ ಕೇಸ್ ಆಗುದಿಲ್ಲ, ಕಾನೂನು ಉಲ್ಲಂಘನೆ ಆಗುದಿಲ್ಲ. ಹಾಗಾಗಿ ಸೌಜನ್ಯ ತಾಯಿಗೆ ಸಹ ಅಪಮಾನ ಮತ್ತು ಅಪಹಾಸ್ಯ ಮಾಡುವಾಗ ಯಾವುದೇ ಕಾನೂನು ಉಲ್ಲಂಘನೆ ಮಾಡುವುದಿಲ್ಲ. ನಾನು ಹಾಗಾಗಿ ನ್ಯಾಯಾಧೀಶರಲ್ಲೇ ಪ್ರಶ್ನೆ ಕೇಳಬೇಕು, ನಮಗೆ ಮಾತ್ರ ಎಲ್ಲದಕ್ಕೂ ಕಾನೂನು ಉಲ್ಲಂಘನೆ, ಇವುಗಳಿಗಿಲ್ವಾ? ಇವುಗಳಿಗಿಲ್ವಾ? ಹಾಗಾದ್ರೆ ನಾವು ಕರ್ಮಾಧಿಕಾರಿ ಬಗ್ಗೆ ಪ್ರಶ್ನೆ ಕೇಳಿದ್ರೆ ನಮ್ಗೆ ಕೇಸೇ ಹಾಕುದಾದ್ರೆ ನಾವು ಅದನ್ನು ತಗೊಳ್ಬೇಕೆ ರೆಡಿ ಇದ್ರೆ ಹೇಳಿದ್ರು ಸಹ ಅದಕ್ಕೂ ಕೇಸು. ತಾವು ತಿಳ್ಕೊಳ್ಬೇಕು. ಎಲ್ರು ಹೇಳ್ತಾರೆ ಪೊಲೀಸ್ ಇಲಾಖೆಗಳಿಗೆ ಹೋರಾಟಗಾರರು ಯಾವ್ದಾ ಒಂದು ಮಾತು ಹೇಳಿದ್ರೆ ಅಥವಾ ಹೋರಾಟ ಪರ ಯಾರಾದ್ರೂ ಅವರ ಬಗ್ಗೆ ಮಾತಾಡಿದ್ರೆ ಅಥವಾ ಜಾತಿ ನಿಂದನೆ ಹೇಳ್ಕೊಂಡು ಕೇಸ್ ಹಾಕ್ತಾರೆ. ಆದ್ರೆ ನಮ್ಮವರು ಏನೇ ಮಾಡದಿದ್ರು ಸಹ, ಇವರು ಹೇಳಿದಾಗೆ ಈಗ ವಕೀಲರು ಹೇಳಿದ್ರು, ಏನೇ ಮಾಡದಿದ್ರು ಸಹ ಕೇವಲ ಒಂದು ಕಮೆಂಟ್ ನೋಡಿ ಸಹ ಸ್ಟೇಷನ್ಗೆ ಎಫ್ಐಆರ್ ಮಾಡ್ತಾ ಇದ್ದಾರೆ. ಮೊನ್ನೆ ಬೆಳ್ತಂಗಡಿ ಠಾಣೆಯಲ್ಲೇ ಆಯ್ತು, ಯೂಟ್ಯೂಬರಿಗೆ ಸಹ ಒಂದು ಎಫ್ಐಆರ್ ಮಾಡ್ತಾ ಇದ್ದಾರೆ, ಅವರನ್ನು ಕರೀತಾ ಇದ್ದಾರೆ, ಮಠಣ್ಣನವರಿಗೆ ಕೇಸ್ ಹಾಕಿದ್ದಾರೆ. ಯಾರಿಗೂ ನಮಗೆ ಸಾಮಾಜಿಕ ಜಾಲತಾಣದಲ್ಲೂ ಮಾತಾಡ್ಲಿಕ್ಕಿಲ್ಲ, ಮಾಧ್ಯಮದಲ್ಲೂ ಮಾತಾಡ್ಲಿಕ್ಕಿಲ್ಲ, ಹೋರಾಟನೂ ಮಾಡ್ಲಿಕ್ಕೆ ಇಲ್ಲ ಹೇಳಿದ್ರೆ ಯಾರನ್ನು ನಾವು ಪ್ರಶ್ನೆ ಮಾಡಬೇಕು? ಕರ್ಮಾಧಿಕಾರಿಯವರು ಧಾರ್ಮಿಕ ಇದರಲ್ಲಿ ಪ್ರಶ್ನೆ ಮಾಡ್ಲಿಕ್ಕೆ ಇಲ್ಲ ಅಂತ ನಾನು ಹೇಳಿದೆ. ಅವರು ನಮ್ಗೆ ಹೇಳ್ತಾ ಇದ್ದಾರೆ ನೀವು ಕಾನೂನು ಮುಖಾಂತರ ಕೋರ್ಟಿಗೆ ಹೋಗ್ಬಹುದಂತ. ಅವರಿಗೂ ನಾನೊಂದು ಪ್ರಶ್ನೆ ಕೇಳಬೇಕು, ಕಾನೂನು ಮುಖಾಂತರ ನಾವು ಏನೋ ಮಾತಾಡುವಾಗ ಡೆಫಾಮೇಶನ್ ಕೇಸ್ ಹಾಕ್ತೀರಲ್ಲ ನೀವು, ನೀವು ಯಾಕೆ ಕೊಚ್ಚೆ ಮಾಧ್ಯಮದವನಿಗೆ ನಿಮ್ಮ ಕುಟುಂಬದ ದಾಖಲೆ ಕೊಟ್ಟು ಸಮರ್ಥನೆ ಮಾಡ್ತಾ ಇದ್ದೀರಿ?